ಅಗ್ನಿಭೂತಿ ವಾಯುಭೂತಿಯರ ಕಥೆಯ ಮುಂದಿನ ಭಾಗ ನೋಡೋಣ. ಇಂದಿನ ತರಗತಿಯಲ್ಲಿ ಅಗ್ನಿಭೂತಿ ಮತ್ತು ವಾಯುಭೂತಿ ಇಬ್ಬರೂ ತಮ್ಮ ಸೋದರ ಮಾವನಾದಂಥ ಸೂರ್ಯಮಿತ್ರನ ಅವರ ಕಾಲುಗಳಿಗೆ ನಮಸ್ಕಾರವನ್ನು ಮಾಡಿ ಒಳ್ಳೆಯ ವಾರ ನಕ್ಷತ್ರವನ್ನು ನೋಡಿ ಓದೋದಕ್ಕೆ ಶುರು ಮಾಡಿದರು. ಇವತ್ತಿನ ತರಗತಿಯಲ್ಲಿ ಸೂರ್ಯಮಿತ್ರನು ಅವರನ್ ಇರುಳುಂ ಪಗಲುಂ, ಸೂರ್ಯಮಿತ್ರನು ಆ ಇಬ್ಬರನ್ನು ಅಂದರೆ ಅಗ್ನಿಭೂತಿ ಮತ್ತು ವಾಯುಭೂತಿ ಅವರಿಬ್ಬರನ್ನು ಇರುಳು ಅಂದರೆ ರಾತ್ರಿ, ಪಗಲು ಅಂದರೆ ಹಗಲು, ಹಗಲು ರಾತ್ರಿ ನಿರಂತರವಾಗಿ ನಿರ್ಬಂಧದಿಂದ ಓದಿಸಿದಂತೆ. ಓದಿಸಿದಾಗ 7-8 ವರ್ಷದೊಳಗೆ 4 ವೇದಮು 6 ಅಂಗಮಂ, 7-8 ವರ್ಷಗಳ ಕಾಲ ಅವರು 4 ವೇದಗಳು ಅಂದರೆ ಋಗ್ವೇದ, ಸಾಮವೇದ, ಅಥರ್ವರ್ಣ ವೇದ, ಯಜುರ್ವೇದ, ಈ 4 ವೇದಗಳನ್ನು ಅದರ ಜೊತೆಗೆ ಅವುಗಳ ಅಂಗಗಳನ್ನು ಕೂಡ 18 ಅಂದರೆ 18 ಧರ್ಮಶಾಸ್ತ್ರಗಳ ಅಂತಂದರೆ 18 ಧರ್ಮಶಾಸ್ತ್ರಗಳನ್ನು ಮೀಮಾಂಸಾ ನ್ಯಾಯವಿತ್ಸರಂ, ನ್ಯಾಯವಿತ್ಸರಂ ಅಂದರೆ ತರ್ಕಶಾಸ್ತ್ರ ಅಂತ, ನ್ಯಾಯವಿತ್ಸರಂ ಅಂದರೆ ತರ್ಕಶಾಸ್ತ್ರ, ತರ್ಕಶಾಸ್ತ್ರವನ್ನು ವ್ಯಾಕರಣಂ ಪ್ರಮಾಣಂ, ವ್ಯಾಕರಣವನ್ನು ಪ್ರಮಾಣವನ್ನು, ಛಂದಮಲಂಕಾರಂ ಛಂದಶಾಸ್ತ್ರವನ್ನು, ನಿಘಂಟು, ನಿಘಂಟು ಅಂದರೆ ಡಿಕ್ಷನರಿ ಅಂತಿರಲ್ಲ ಅದು, ಆ ನಿಘಂಟನ್ನು, ಕಾವ್ಯ ನಾಟಕಗಳು ಕಾವ್ಯಗಳನ್ನು ನಾಟಕಗಳನ್ನು, ಚಾಣಕ್ಯಂ ಸಾಮುದ್ರಿಕಂ, ಸಾಮುದ್ರಿಕಂ ಅಂತಂದರೆ ಕೈನ ಅಂಗೈಯನ್ನು ನೋಡಿ ಶಾಸ್ತ್ರವನ್ನು ಹೇಳ್ತಾರಲ್ಲ ಆ ವಿದ್ಯೆ ಕುರಿತು ಇರುವಂಥ ಪುಸ್ತಕವನ್ನು, ಶಾಲಿಹೋತ್ರಂ ಅಂದರೆ ಶಾಲಿಹೋತ್ರ ಅಂದರೆ ಅಶ್ವಶಾಸ್ತ್ರ, ಅಶ್ವಶಾಸ್ತ್ರ ಗ್ರಂಥವನ್ನು, ಪಾಳಕಾಪ್ಯಂ, ಪಾಳಕಾಪ್ಯ ಅಂತಂದರೆ ಗಜಶಾಸ್ತ್ರ ಅಂತ, ಪಾಳಕಾಪ್ಯ ಗಜಶಾಸ್ತ್ರವನ್ನು, ಅಶ್ವಿನಿ ಮತಂ ಬಹಲುಂ ಸುಶ್ರುತಂ, ಸುಶ್ರುತಂ ಆಯ್ತಲ್ಲ, ಚರಕಂ ಅಂದರೆ ಆಯುರ್ವೇದ ಗ್ರಂಥವನ್ನು, ಮತ್ತು ಸುಶ್ರುತಂ ಅಂತಂದರೆ ವೈದ್ಯಶಾಸ್ತ್ರ ಮತ್ತು ಶಸ್ತ್ರಚಿಕಿತ್ಸೆ ಬಗ್ಗೆ ಇರುವಂತಹ ಪುಸ್ತಕವನ್ನು, ಕ್ಷಾರಪಾನೀಯಂ ಮೊದಲಾಗೊಡೆಯ ನರವೈದ್ಯಗಳು ನರಕ್ಕೆ ಸಂಬಂಧಿಸಿದಂತಹ ವೈದ್ಯಶಾಸ್ತ್ರವನ್ನು ಕುರಿತಂತಹ ಪುಸ್ತಕಗಳನ್ನು, ಜ್ಯೋತಿಷ್ಯಂ ಜ್ಯೋತಿಷ್ಯಶಾಸ್ತ್ರವನ್ನು, ಮಂತ್ರವಾದಂ ಮೊದಲಾಕೊಡೆಯ ಶಾಸ್ತ್ರಗಳಂ ಎಲ್ಲಮುಂ ನೆರೆಯೇ. ಸರಿ, ಮೊದಲಾದಂತಹ ಎಲ್ಲ ವಿಧವಾದಂತಹ ಶಾಸ್ತ್ರಗಳನ್ನು ಅವರು ಎಲ್ಲವನ್ನ ಕಲಿಸ್ತಾರೆ ಸೂರ್ಯಮಿತ್ರ, ಅಗ್ನಿಭೂತಿ ಮತ್ತು ವಾಯುಭೂತಿ ಇಬ್ಬರಿಗೂ. ಯೋಗ್ಯರ್ ಮಾಡಿದೊಡೆ, ಅವರನ್ನ ಯೋಗ್ಯರನ್ನಾಗಿ ಮಾಡಿದ ನಂತರ, ಅವರ್ ನಿಮ್ಮ ಪ್ರಸಾದದಿಂದ ಎಲ್ಲ ಶಾಸ್ತ್ರಮಂ ಕಲ್ತು. ಆಯಿತು, ನಿಮ್ಮ ಪ್ರಸಾದದಿಂದ ನಾವು ಎಲ್ಲ ಶಾಸ್ತ್ರಗಳನ್ನು ಓದು ಕಲ್ತಿಯಾಗಿದೆ. ಪಂಡಿತರಂ ಆದೆಂ, ಆದೆಂ ಅಂದ್ರೆ ಆದೆವು ಅಂತ, ನಾವು ಪಂಡಿತರಾಗಿ ಆಗಿದ್ದೀವಿ ಈಗ ಎಂದು ಆದಮಾನುಂ ಒಸೆದುಂ ಇನ್ನು ಎಮ್ಮ ನಾಳ್ಗೆ, ನಾಳ್ಗೆ ಅಂದರೆ ನಾಡಿಗೆ ಅಂತ. ಆಯಿತು, ನಾವೆಲ್ಲವನ್ನ ಓದಿ, ತತ್ವಶಾಸ್ತ್ರಗಳು ಎಲ್ಲವನ್ನ ಓದಿ ನಾವು ಪಾಂಡಿತ್ಯವನ್ನು ಪಡ್ಕೊಂಡಾಗಿದೆ. ಇನ್ನು ನಮ್ಮ ನಾಡಿಗೆ ಪೋದಪೆಂ, ಪೋದಪೆಂ ಅಂದ್ರೆ ಹೋಗ್ತೀವಿ ಎಂದು ಓಜರ್ಗೆ ಎರಗಿ, ಓಜರ್ ಅಂದರೆ ಉಪಾಧ್ಯಾಯರು ಅಂತ, ಉಪಾಧ್ಯಾಯರ ಕಾಲುಗಳಿಗೆ ನಮಸ್ಕಾರವನ್ನ ಮಾಡಿ ಪೊಡೆವಟ್ಟು ಬೀಳ್ಕೊಂಡೆ. ಸರಿ, ಅವ್ರಿಗೆ ನಮಸ್ಕಾರವನ್ನ ಮಾಡಿ ನೇನ ಹೊರಡಬೇಕು. ಅಷ್ಟರಲ್ಲಿ ಆಗಳ್ ಓಜರ್ ಎಂದರ್, ಓಜರ್ ಅಂದರೆ ಉಪಾಧ್ಯಾಯರು, ಈ ರೀತಿ ಹೇಳ್ತಾರೆ. ನಿಮ್ ಎಮ್ಮ ತಂಗಿಯ ಮಕ್ಕಳೇರ್ ಸೋದರಳಿಯಂದಿರ್. ಸರಿ, ಸೋದರ ಮಾವ ಹೇಳ್ತಾನೆ ಕೊನೆಗೆ, ನೀವು ನನ್ನ ತಂಗಿಯ ಮಕ್ಕಳು ಕಣಪ್ಪ, ನೀವು ನನಗೆ ಸೋದರ ಅಳಿಯಂದ್ರಾಗಬೇಕು ಅಂತ ಹೇಳ್ತಾನೆ. ಅಪ್ಪೀರ್ ನಿಮಗೆ ಆಂ ಪಸರಂ ಕೊಟ್ಟೆನ್ ಇಲ್ಲ, ನಾನು ಇದುವರೆಗೂ ಕೂಡ ನನ್ನ ನಿಜವಾದಂತಹ ನಾನು ನಿಮ್ಮ ಸೋದರ ಮಾವ ಅಂತ ಹೆಸರನ್ನು ಬಿಟ್ಕೊಡ್ಲಿಲ್ಲ. ಏಕೆ ಎಂದೊಡೆ, ಯಾಕಿರ್ಬೋದು ಅಂತಂದರೆ, ಮುನ್ನಿನಂತೆ ತಂದೆಯಲ್ಲಿ ಉರ್ಕಿ, ನೀವು ಮೊದಲೆಲ್ಲ ತಂದೆಯ ಮಾತನ್ನು ಕೇಳದೆ ಗರ್ವದಿಂದ ನಡ್ಕೊಂಡ್ರಿ, ದರ್ಪದಿಂದ ನೀವು ನಡ್ಕೊಂಡ್ರಿ, ಅದಕ್ಕೋಸ್ಕರ ಮತ್ತೆ ನೀವು ಇಲ್ಲೂ ಕೂಡ ಉರ್ಕಿ ಕೆಟ್ಟಂತಿರೆ ಇಲ್ಲಿಯೂ ಎತ್ತ ಆನುಂ ಉರ್ಕಿ, ಇಲ್ಲೂ ಕೂಡ ನೀವು ತಂದೆಗೆ ಯಾವ ರೀತಿ ಮಾತನ್ನು ಕೇಳದೆ ಕೆಟ್ಟೋಗ್ಬಿಟ್ಟಿದ್ರಿ, ಅದೇ ರೀತಿ ಇಲ್ಲೂ ಕೂಡ ನೀವು ಕೆಟ್ಟೋಗ್ತೀರಾ ಅಂತ ಹೇಳಿ ನನ್ನ ಹೆಸರನ್ನು ನಾನು ಹೇಳಲಿಲ್ಲ. ಕಿಡುವಿರೆ ಎಂದು ಆ ನಿಮ್ಮ ಯೋಗ್ಯರ ಮಾಡುವ ಕಾರಣವಾಗಿ ನಿಮಗೆ ಪಸರಂ ಕೊಟ್ಟೆನ್ ಇಲ್ಲ. ಸರಿ, ನಿಮ್ಮನ್ನು ಯೋಗ್ಯರನ್ನಾಗಿ ಮಾಡಬೇಕು ಅಂತ ಹೇಳಿ ನನ್ನ ನಿಜವಾದ ಹೆಸರನ್ನು ಹೇಳಲಿಲ್ಲ ನಿಮಗೆ. ಅದಕ್ಕೆ ಮುಳಿಯದೆ, ಮುಳಿಯದೆ ಅಂದರೆ ಅದಕ್ಕೋಸ್ಕರ ನೀವು ಮುನಿಸ್ಕೋಬೇಡಿ, ಕೋಪ ಮಾಡ್ಕೋಬೇಡಿ. ಇರಿಂ ಕ್ಷಮಿಸಿಂ ಎಂದು ಉಡಲುಂ ತೊಡಲುಂ ಸಂಬಳಮುಂ. ಇಲ್ಲಿ ಸಂಬಳ ಅಂದರೆ ಬುತ್ತಿ ಅಂತ. ಸರಿ, ಅವರು ಹಂಗಂತ ಹೇಳಿ ನೀವು ಕೋಪ ಮಾಡ್ಕೋಬೇಡಿ, ನಾನು ನಿಮ್ಮ ಸೋದರ ಮಾವ, ನನ್ನ ನಿಜವಾದಂತಹ ಸೋದರ ಮಾವ ಅಂತ ನಾನು ನಿಮ್ಗೆ ಹೇಳಲಿಲ್ಲ, ನೀವು ಕೋಪ ಮಾಡ್ಕೋಬೇಡಿ ಅಂತ ಹೇಳಿ ಅವ್ರಿಗೆ ಉಟ್ಕೊಳ್ಳೋಕ್ಕೆ ತೊಟ್ಕೊಳ್ಳೋಕ್ಕೆ ಮತ್ತು ಸಂಬಳ ಬುತ್ತಿಯನ್ನು ಕೂಡ ಕೊಟ್ಟು ಕಳಿಪಿದ್ದಾರೆ. ಆಗಳ್ ಪಿರಿಯಾತನ್ ಅಗ್ನಿಭೂತಿ ಎಂಬಂ ಮಾವನ್ ಯಮಗೆ ಪಸರಂ ಕೊಡದೆ ಈರ್ವರುಂ ಯೋಗ್ಯರಂ ಮಾಡಿದನ್. ಅದಕ್ಕೆ ದೊಡ್ಡವನಾದಂತಹ ಅಗ್ನಿಭೂತಿ ಹೇಳ್ತಾನೆ, ಓ ಇದುವರೆಗೂ ಕೂಡ ನಮ್ಮ ಸೋದರ ಮಾವ ನಿಜವಾದಂಥ ಹೆಸರನ್ನು ಹೇಳದೆ ನಮ್ಮನ್ನು ಯೋಗ್ಯರನ್ನಾಗಿ ಮಾಡ್ದ ಅಂತ ಖುಷಿಯನ್ನು ಪಡ್ತಾನೆ. ಖುಷಿ ಪಟ್ಟನಂತೆ. ನಂತರ ಮಾಡಿದನ್ ಎಂದು ಉಪಕಾರಮಂ ಮನದೆ ಬಗೆದು ಆದಮಾನಂ ಸಂತೋಷಂ ಪಟ್ಟಂ. ಸರಿ, ಅವನು ಅಗ್ನಿಭೂತಿ ಸಂತೋಷವನ್ನು ಪಡ್ತಾನೆ. ನಮ್ಮನ್ನು ಯೋಗ್ಯರನ್ನಾಗಿ ಮಾಡೋದಕ್ಕಾಗಿ ಅವನು ಹೆಸರನ್ನು ಕೊಡಲಿಲ್ಲ ನಮ್ಮ ಸೋದರ ಮಾವ, ನಮ್ಮನ್ನು ಒಳ್ಳೆಯ ವ್ಯಕ್ತಿಗಳನ್ನಾಗಿ ಮಾಡಿದ್ರು ಅಂತ ಖುಷಿ ಸಂತೋಷವನ್ನು ಪಟ್ಟನಂತೆ. ಕಿರಿಯಾತಂ, ಕಿರಿಯಾತ ಅಂದರೆ ಚಿಕ್ಕವನು ಅಂತ. ಚಿಕ್ಕವನು ವಾಯುಭೂತಿ ಸೂರ್ಯಮಿತ್ರಂ ಗೇಯ್ದುದು ಎಲ್ಲಮಂ ಅಪಕಾರಮಂ ಎಂದು ಬಗೆದು. ಸರಿ, ನಮ್ಮ ಸೋದರ ಮಾವ ಈ ವಾಯುಭೂತಿ ಇದನ್ನಲ್ಲ ಎರಡನೇವನು, ಅವನು ನಮ್ಮ ಸೋದರ ಮಾವ ನಮಗೆ ಅಪಕಾರವನ್ನು ಮಾಡಿದ್ದಾನೆ, ಕೆಟ್ಟದ್ದನ್ನು ಮಾಡಿಬಿಟ್ಟಿದ್ದಾನೆ ಎಂದು ಅಪ್ಪೊಡೆ ಎಮ್ಮ ಮಾವಂ ಬೈಕಂದಿರಿದು ತಂದ ಕೂಳ್ಗೆ ನೆರಂ. ಸರಿ, ಈ ಮಾವ ಇದ್ದಾನಲ್ಲ, ಇವನು ನಾವು ಭಿಕ್ಷೆ ಬೇಡಿ ತಂದಂಥ ಅನ್ನಕ್ಕೆ, ಕೂಳ್ ಅಂತಂದರೆ ಅನ್ನಕ್ಕೆ, ಎಣ್ಣೆಯನ್ ಅಕ್ಕುಂ, ಎಣ್ಣೆನೂ ಕೂಡ ಕೊಡಲಿಲ್ಲ, ಉಪ್ಪನಕ್ಕೆ ಅರೆಯನಕ್ಕೆ, ಎಣ್ಣೆನೂ ಕೂಡ ಕೊಡಲಿಲ್ಲ, ಉಪ್ಪನ್ನು ಕೂಡ ಕೊಡಲಿಲ್ಲ ಎಂದು ಅಪ್ಪಡಂ ಇಕ್ಕಿಯುಂ ಎರೆಯಿಸಿಯುಂ ಅರೆಯಂ. ಸರಿ ಆಯಿತು, ತಾನು ಕೊಡಲಿಲ್ಲ, ಈ ಸೇವಕರ ಹತ್ರನಾರು ನನಗೆ ಎಣ್ಣೆಯನ್ನು ಕೊಡಬೇಕಿತ್ತು ಮತ್ತು ಉಪ್ಪನ್ನು ಕೊಡಬೇಕಿತ್ತು ನಾವು ಭಿಕ್ಷೆ ಬೇಡಿ ತಂದಂತಹ ಊಟಕ್ಕೆ ಅನ್ನಕ್ಕೆ ಅಂತ ಹೇಳ್ತಾನೆ. ಕೆರೆಗೆ ಹೋಗಿ ನೀವು ಆಗಳ್ ತಂದೆಯಂ ಪೂಸಳ್ ಎಣ್ಣೆಯನ್ ಅಪ್ಪೊಡೆ ಎರೆಯಿಸೆ ಅರೆಯಂ ತಾಮ್ ದಿವ್ಯಮಪ್ಪ ಹಾರಗಳಂ. ಸರಿ, ನಾವು ಕೆರೆಗೆ ಹೋಗಿ ಸ್ನಾನ ಮಾಡ್ಕೊಂಡು ಬರ್ತಾ ಇದ್ವಿ ಅಲ್ವಾ, ಆಗಲೂ ಕೂಡ ಅವನು ನಮಗೆ ಸ್ನಾನ ಮಾಡ್ಕೊಂಡ್ ಬಂದವ್ರಿಗೂ ಕೂಡ ತಲೆಗೆ ಎಣ್ಣೆಯನ್ನು ಕೊಡಲಿಲ್ಲ, ಸರಿ ಕೊಡೋ ಥರನೂ ಕೂಡ ಮಾಡಲಿಲ್ಲ. ಅವನು ಮಾತ್ರ ದಿವ್ಯಮಪ್ಪ ಆಹಾರಗಳಂ, ಅವನು ಮಾತ್ರ ಪ್ರತಿನಿತ್ಯ ದಿವ್ಯವಾದಂತಹ ಮೃಷ್ಟಾನ್ನ ಭೋಜನವನ್ನು ದಿವಸ ದಿವಸಕಂ ಪ್ರತಿದಿನನೂ ಪಲವರಂ ನಂಟರ್ಗಳು. ಸರಿ, ಅವನು ಹಲವಾರು ಜನಗಳ ಜೊತೆ ಸೇರಿ, ನಂಟರ್ಗಳು ಅಂದರೆ ನಂಟರುಗಳನ್ನು ಸೇರಿ, ಆಳುಗಳು ಆಳುಗಳ ಜೊತೆ ಸೇರಿ ಬೆರೆಸಿ ಉಣ್ಗುಂ ಊಟ ಮಾಡ್ತಾ ಇದ್ದ. ಆಳುಗಳ ಜೊತೆ ಮತ್ತೆ ನಂಟರುಗಳ ಜೊತೆ ಅವನು ಪ್ರತಿದಿನನೂ ಕೂಡ ಊಟ ಮಾಡ್ತಾ ಇದ್ದ. ಪರ್ವ ದಿವಸದೊಳ್, ಪರ್ವ ಅಂದರೆ ಹಬ್ಬ ಅಂತ, ಹಬ್ಬದ ದಿನನೂ ಕೂಡ ಅಪ್ಪೊಡೆ ಎಂದು ಆನುಂ ಇವರ್ಗೆ ಉನಲ್ ಇಕ್ಕಿಂ ಎಂದು ಅರೆಯಂ ಅರೆಯಂ. ಸರಿ, ಇವನು ಹಬ್ಬದ ಪರ್ವ ಅಂದರೆ ಹಬ್ಬ, ಹಬ್ಬದ ದಿನನೂ ಕೂಡ ನಮಗೆ ಒಂದು ಮೃಷ್ಟಾನ್ನ ಭೋಜನವನ್ನು ಕೊಡಲಿಲ್ಲ, ಕೊಡೋ ಥರ ವ್ಯವಸ್ಥೆನೂ ಕೂಡ ಮಾಡಲಿಲ್ಲ.
ಇವನು ಪಂಚಮಹಾ ಮಹಾಪಾತಕಂ ಎಮ್ಮನ್ ಏಳೆಂಟು ವರ್ಷಂಬರಂ ಪಗೆವರಂ ಬಗೆವಂತೆ. ಪಗೆವರ ಅಂದರೆ ಹಗೆಗಳು. ನಮ್ಮನ್ನ 7-8 ವರ್ಷ ಹಗೆಗಳ ಥರ ಕಂಡುಬಿಟ್ಟ ಇವನು ಪಂಚಮಹಾಪಾತಕ ಅಂತ ವಾಯುಭೂತಿ ಹೇಳ್ತಾ ಇದ್ದಾನೆ. ಪಂಚಮಹಾಪಾತಕ ಅಂತಂದರೆ ಕಳ್ಳತನ, ಅನೈತಿಕ ಸಂಬಂಧ, ಜೂಜಾಡುವುದು, ಹಸು ಅಥವಾ ಬ್ರಾಹ್ಮಣನನ್ನ ಕೊಲ್ಲುವವರ ಸ್ನೇಹವನ್ನ ಮಾಡಿದ್ದ ಅನ್ಸುತ್ತೆ. ಅಷ್ಟರಲ್ಲಿ ಒಬ್ಬರು ಸ್ನೇಹವನ್ನ ಇವನು ಮಾಡಿರ್ತಾನೆ. ಅದಕ್ಕೆ ಇವನು ಪಂಚಮಹಾಪಾತಕನು ಇವನು ಅಂತ ವಾಯುಭೂತಿ ತನ್ನ ಸೋದರ ಮಾವನಿಗೆ ಅಂದ್ಕೋತ ನಮಗೆ ಅಪಕಾರವನ್ನ ಮಾಡಿದ್ದಾನೆ ಅಂತ ಹೇಳಿ ಮನದೊಳ್ ಮುಳಿಸಂ, ಮನ ಅಂದರೆ ಮನಸ್ಸಿನಲ್ಲಿ ಅವನು ಕೋಪ ಮಾಡ್ಕೋತ ಭಾವಿಸಿ ಪೊಡೆ ಪೊಡೆ ಮಟ್ಟು ಪೋದನ್ ಆಯಿತು ಅಂತ ಹೇಳಿ ನಮಸ್ಕಾರವನ್ನ ಮಾಡಿ ಹೊರಗೆ ಬರ್ತಾರೆ. ಈರ್ವರು ಪೋಗಿ ಕತಿಪಯ ದಿವಸಗಳೇ, ಪೋಗಿ ಅಂದರೆ ಹೋಗಿ ಅಂತ. ಇವರು ಸ್ವಲ್ಪ ದಿನ ಆದಮೇಲೆ, ಕತಿಪಯ ಅಂದರೆ ಸ್ವಲ್ಪ ದಿನ ಆದಮೇಲೆ ಕೌಸುಂಬಿಯನ್ ಏಯ್ದಿ ಕೌಸುಂಬಿ ನಗರವನ್ನು ತಲುಪ್ತಾರೆ. ತಮ್ಮ ಮನೆಯಂ ಪೊಕ್ಕು, ತಮ್ಮ ಮನೆಯನ್ನ ತಲುಪ್ತಾರೆ. ತಾಯಂ ಕಂಡು ತಾಯಿಯನ್ನ ನೋಡ್ತಾರೆ. ತುಳೆಗೆ ಎಯ್ದು ಕಾಲುಗಳಿಗೆ ನಮಸ್ಕಾರವನ್ನ ಮಾಡಿ ಪಂಡಿತರಾಗಿ ಬಂದುದಂ ಪೇಳ್ದು, ಪೇಳ್ದು ಅಂದ್ರೆ ಹೇಳಿ ಹೇಳಿ ಅಂತ, ನಾವು ಪಂಡಿತರಾಗಿ ಬಂದಿರುವಂಥ ವಿಷಯವನ್ನ ಹೇಳ್ತಾರೆ ಇಬ್ರು. ಮಿಂದು ಉಂಡು ವಿಶ್ರಮಿಸಿ, ಮಿಂದು ಅಂದರೆ ಸ್ನಾನವನ್ನ ಮಾಡಿ ಊಟವನ್ನ ಮಾಡಿ, ಒಳ್ಳಿ ತಪ್ಪ ದಿವಸ ವಾರ ನಕ್ಷತ್ರದೊಳ್, ಒಳ್ಳೆಯ ದಿನ ವಾರ ನಕ್ಷತ್ರವನ್ನ ನೋಡಿ ಅತಿಬಲ ಮಹಾರಾಜನ್ ಕಂಡು, ಅಲ್ಲಿದ್ದಂತಹ ಅತಿಬಲ ಮಹಾರಾಜನ ಆಸ್ಥಾನಕ್ಕೆ ಹೋಗಿ ರಾಜನನ್ನ ನೋಡ್ತಾರೆ. ಈರ್ವರು ಬೇರೆ ಬೇರೆ ಉಪಶ್ಲೋಕಿಸಿ ಕ್ರಿಯಾಕಾರಕ ಸಂಬಂಧದಿಂದಂ ವಾಕ್ಯಾನಿಸಿ. ಸರಿ, ಇವರಿಬ್ಬರು ಕೂಡ ಬೇರೆ ಬೇರೆ ಶ್ಲೋಕಗಳನ್ನು ಹೇಳಿ ಅವನಿಗೆ ಖುಷಿ ಬರುವ ರೀತಿ ಎಲ್ಲವನ್ನ ಅವರು ಒಪ್ಪಿಸ್ತಾರೆ. ತಮ್ಮ ಪಾಂಡಿತ್ಯವನ್ನು ಪ್ರದರ್ಶನವನ್ನು ಮಾಡ್ತಾರೆ ಅತಿಬಳ ರಾಜನ ಹತ್ರ. ತಮ್ಮ ಪಂಡಿತ ಇಕ್ಕೆಯನ್ ಅರೆಪಿದೊಡೆ ಸಭೆಯೊಳ್ ಇರ್ದ ಪಂಡಿತ ಜನಮಂ ಎಲ್ಲ ಮೆಚ್ಚಿ ಬಿಚ್ಚಳಿಸಿ. ಸರಿ, ಅಲ್ಲಿದ್ದಂತಹ ಸಭೆಯ ಅಕ್ಕಪಕ್ಕ ಇದ್ದಂತಹ ಎಲ್ಲ ಜನರು ಕೂಡ ಇವರು ಪಂಡಿತರಾಗಿರುವುದನ್ನು ನೋಡಿ ಎಲ್ಲರೂ ಕೂಡ ಮೆಚ್ಕೊಂಡ್ರಂತೆ. ಪೊಗಳ್ದೊಡೆ ಎಲ್ಲರೂ ಹೊಗಳೋದಕ್ಕೆ ಶುರು ಮಾಡ್ತಾರಂತೆ. ಅರಸಂ ಸಂತುಷ್ಟ ಚಿತ್ತನಾಗಿ ವಸೆದು, ಅರಸ ಅಂದರೆ ಅತಿಬಳ ಮಹಾರಾಜ ಅತ್ಯಂತ ಸಂತೋಷವನ್ನು ಪಟ್ಟನಂತೆ. ನಿಮ್ಮ ತಂದೆಯ ಮಂತ್ರಿ ಪದಮಂ ಬಾಳುಮಂ ಕೈಗೊಳ್ಳಂ. ಸರಿ, ನಿಮ್ಮ ತಂದೆಯಾದಂತಹ ಸೋಮಶರ್ಮನ ಮಂತ್ರಿ ಪದವಿ ಇತ್ತಲ್ಲ, ಅದನ್ನು ನೀವೇ ತಗೊಳ್ಳಿ ಅಂತ ಅತಿಬಳ ಮಹಾರಾಜ ಅಗ್ನಿಭೂತಿ ವಾಯುಭೂತಿಯರಿಗೆ ಕೊಡ್ತಾನೆ. ಎಂದು ಕೊಟ್ಟೊಡೆ ಮಹಾಪ್ರಸಾದಮಂ ಎಂದು ಎರಗಿ, ಓ ಮಹಾಪ್ರಸಾದ ಸಿಕ್ತು ಅಂತ ಹೇಳಿ ಎರಗಿ ಅಂದರೆ ನಮಸ್ಕಾರವನ್ನು ಮಾಡಿ ಪೊಡೆವಟ್ಟು ಕೈಗೊಂಡು ಸುಖದೊಳ್ ಬಾಳುತಂ ಪಲಂಬರ್ ಪಂಡಿತರ್ಗಳಿಗೆ. ಸರಿ, ಇವರು ಸುಖವಾಗಿ ಬಾಳ್ತಾ ಹಲವಾರು ಪಂಡಿತರುಗಳನ್ನಾಗಿ ಎಲ್ಲ ಜನರಿಗೂ ಓದುಗಳ ಓದ್ತಾ ಇದ್ರಂತೆ. ವ್ಯಾಖ್ಯಾನಿಸುತ್ತಂ ಲೋಕದೊಳ್ ಅರಮನೆಯೊಳ್ ಯೊಳಂ ಪೂಜ್ಯರಾಗಿ ಸುಖ ಸಂಕಟ ವಿನೋದದಿಂ ಕಾಲಂ ಸಡೆ. ವಿನೋದ ಅಂದರೆ ಸಂತೋಷದಿಂದ ಮಂತ್ರಿ ಪದವಿಯನ್ನು ಪಡ್ಕೊಂಡು ಲೋಕದಲ್ಲಿ ಅಲ್ಲಿದ್ದಂಥ ಎಲ್ಲ ಸುತ್ತಮುತ್ತ ಎಲ್ಲ ಜನರುಗಳಿಗೂ ಕೂಡ ತಮ್ಮ ಪಾಂಡಿತ್ಯವನ್ನು ಕಲಿಸ್ತಾ, ತಾವು ಕೂಡ ಕಲಿತಾ, ಈ ರೀತಿ ಹಲವಾರು ವರ್ಷಗಳ ಕಾಲ ಅವರು ಜೀವನವನ್ನು ಸುಖವಾಗಿ ಕಳೀತಾರೆ.